ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೈವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಅರ್ಜುನ ಶ್ರೀಕೃಷ್ಣನ ಮುಂದೆ ಯುದ್ಧ ಮಾಡಲಾರದೆ ತನ್ನ ತಳಮಳವನ್ನು ವ್ಯಕ್ತಪಡಿಸ್ತಾ ತನ್ನ ದ್ವಂದ್ವ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದೆ. ಯುದ್ಧ ಮಾಡಿ ತನ್ನ ಬಂಧು ಬಾಂಧವರನ್ನೆಲ್ಲ ಕೊಂದು ಹಾಕಿ ರಾಜ್ಯಭಾರ ಮಾಡುವಂಥ ಅಪೇಕ್ಷೆ ಇಲ್ಲ, ಅಥವಾ ಯುದ್ಧ ಮಾಡದೆ ಹೋದರೆ ಈಗಾಗಲೇ ಸಾಕಷ್ಟು ಅಪಮಾನ ಅವಮಾನಕ್ಕೆ ಗುರಿಯಾದಂಥ ತಮಗೆ ಮತ್ತಷ್ಟು ಅಪಮಾನ ಆಗುತ್ತೆ, ಹಿಂಸೆ ಆಗುತ್ತೆ ಅನ್ನುವಂಥ ದ್ವಂದ್ವ ಭಾವನೆಯನ್ನು ಕೂಡ ಹೊಂದಿದಂಥ ಅರ್ಜುನ ಶ್ರೀಕೃಷ್ಣನ ಮುಂದೆ ತನ್ನ ಅಳಲನ್ನು ತೋಡ್ಕೊಂಡಿದ್ದ ಮಾಹಿತಿಯನ್ನು ತಿಳಿಸಿದೆ. ಹಾಗೆ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ ಯಚ್ಛ್ರೇಯಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ ಅಂದ. ಅಂದರೆ ಈ ಕನಿಕರ ಅಂತಕ್ಕಂಥ ದೋಷಕ್ಕೆ ಒಳಗಾಗಿ ನಾನು ನನ್ನ ಮನಸ್ಸು ಮಲಿನವಾಗಿದೆ, ನನ್ನ ಸ್ವಭಾವ ಮಲಿನವಾಗಿದೆ, ಯಾವುದು ಧರ್ಮ ಅನ್ನೋದನ್ನು ತಿಳ್ಕೊಳ್ಳಾರ್ದೆ ಹೋಗ್ತಾ ಇದ್ದೀನಿ. ಬಂಧು ಬಾಂಧವರಾದರೂ ಪರವಾಗಿಲ್ಲ, ಅಧರ್ಮವನ್ನು ಮಾಡುವಂಥವ್ರನ್ನ ಯುದ್ಧದಲ್ಲಿ ಸಂಹಾರ ಮಾಡುವುದು ಉತ್ತಮವೇ ಅಥವಾ ಯುದ್ಧವನ್ನೇ ಬಿಟ್ಟು ಹೊರಟೋಗೋದು ಉತ್ತಮವೇ ಅನ್ನುವಂಥ ಸಂದಿಗ್ಧದಲ್ಲಿದ್ದೇನೆ. ಯಾವುದು ಧರ್ಮ ಇದರಲ್ಲಿ ಗೊತ್ತಾಗ್ತಾ ಇಲ್ಲ, ಯಾವುದು ಶ್ರೇಯಸ್ಸು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ನಿಶ್ಚಯವಾಗಿ ನೀನು ಹೇಳು, ನಾನು ನಿನ್ನ ಶಿಷ್ಯ, ನಿನ್ನಲ್ಲಿ ಶರಣಾಗಿದ್ದೀನಿ, ನನಗೆ ಬುದ್ಧಿಯನ್ನು ಹೇಳು ಅಂತ ಶ್ರೀಕೃಷ್ಣನನ್ನು ಮೊಟ್ಟ ಮೊದಲನೇ ಬಾರಿಗೆ ಕೇಳ್ತಾ ಇದ್ದಾನೆ ಅರ್ಜುನ. ಅವನಿಗೆ ಈಗ ಶ್ರೀಕೃಷ್ಣನ ಒಂದು ಉನ್ನತವಾದ ಮಟ್ಟ ಏನು, ತನಗೆ ಬುದ್ಧಿವಾದವನ್ನು ಹೇಳುವಂಥ ಸ್ಥಿತಿಯಲ್ಲಿ ಶ್ರೀಕೃಷ್ಣ ಇದ್ದಾನೆ ಅನ್ನುವಂಥ ಭಾವನೆಯು, ಅಥವಾ ಈಗ ಈ ಸಂದಿಗ್ಧ ಸ್ಥಿತಿಯಲ್ಲಿ ತನಗಿರೋದು ಕೃಷ್ಣನ್ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಆದ್ದರಿಂದ ಈ ಸಂದಿಗ್ಧತೆಯನ್ನು ಹೋಗಲಾಡಿಸು ಅಂತೇಳಿ ಶ್ರೀಕೃಷ್ಣನ ಮುಂದೆ ತನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಆ ಯುದ್ಧ ಭೂಮಿಯಲ್ಲಿ ಯಾರು ಹೇಳಬೇಕೀಗ? ತನ್ನಲ್ಲಿ ಉಂಟಾಗಿರ್ತಕ್ಕಂಥ ಭಾವನೆಯನ್ನು ಹೋಗಲಾಡಿಸಿ ಬುದ್ಧಿವಾದ ಹೇಳುವಂಥವ್ರು ಯಾರೂ ಇಲ್ಲ, ತನಗಾಗಿರ್ತಕ್ಕಂಥವನು ಅಂದರೆ ಶ್ರೀಕೃಷ್ಣನೇ. ಆದ್ದರಿಂದ ಶ್ರೀಕೃಷ್ಣನನ್ನು ಈ ರೀತಿ ಕೇಳ್ಕೊತಾ ಇದ್ದಾನೆ. ತನ್ನಲ್ಲಿ ಉಂಟಾಗಿರ್ತಕ್ಕಂಥ ಈ ಕನಿಕರ ಅನ್ನುವಂಥ ಒಂದು ದೌರ್ಬಲ್ಯ ಏನಿದೆ ಅದೊಂದು ಜಾಡ್ಯ, ಅದನ್ನು ಹೋಗಲಾಡಿಸಿ ನನಗೆ ಬುದ್ಧಿವಾದವನ್ನು ಹೇಳುವಂತ ಶ್ರೀಕೃಷ್ಣನನ್ನು ಕೇಳ್ಕೊತಾ ಇದ್ದಾನೆ. ಮತ್ತೆ ಮುಂದುವರೆದು, ನಹಿ ಪ್ರಪಶ್ಯಾಮಿ ಮಾಮಾಪವಂದ್ಯಾತ್ ಯದ್ಯಚ್ಛೋಕ ಮುಚ್ಛೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾಪಸಪತ್ನವೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ ಅಂದ. ಅಂದರೆ ಈ ಭೂಲೋಕದಲ್ಲಿ ಶತ್ರುಗಳೇ ಇಲ್ಲದೆ ಸಂಪತ್ ಸಮೃದ್ಧಿಯಾಗಿರುವಂಥ ರಾಜ್ಯವನ್ನು ಪಡೆದರೂ ಕೂಡ, ಅಥವಾ ದೇವತೆಗಳನ್ನು ಮೇಲೆ ದೇವತೆಗಳ ಮೇಲೆ ಒಡೆತನವನ್ನು ಸಂಪಾದಿಸಿದರೂ ಕೂಡ, ಇಂದ್ರಿಯಗಳ ಪ್ರಭಾವಕ್ಕೆ ಒಳಗಾಗಿ ಸೊರಗ್ತಾ ಇರ್ತಕ್ಕಂಥ ಈ ಶೋಕವನ್ನು ಹೋಗಲಾಡಿಸುವುದನ್ನು ನಾನು ಕಾಣೆ. ಎಂಥ ಸಾಮ್ರಾಜ್ಯ ಸಿಕ್ಕರು, ಶತ್ರುಗಳೇ ಇಲ್ಲದೆ ಇರ್ತಕ್ಕಂಥ ಸಾಮ್ರಾಜ್ಯ ಸಿಕ್ಕರು, ದೇವತೆಗಳ ಮೇಲೇ ನಾನು ಒಡೆತನವನ್ನು ಸಾಧಿಸಿದರೂ ಕೂಡ ಈ ಇಂದ್ರಿಯ ದೌರ್ಬಲ್ಯ ಅನ್ನುವಂಥದ್ದು ಇಲ್ಲದೆ ಇರ್ತಕ್ಕಂಥದ್ದನ್ನು ನಾನು ಕಾಣೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಮುಂದುವರೆದು ಶ್ರೀಕೃಷ್ಣನ ಹತ್ರ. ಅಂಥ ಒಂದು ಇಂದ್ರಿಯ ದೌರ್ಬಲ್ಯ ತಂದು ಅನ್ನೋದು ಈಗ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ ಅರ್ಜುನನಿಗೆ. ಇದುವರೆಗೂ ರಾಜ್ಯವನ್ನು ಗೆಲ್ಲುವಂಥ ಲಾಭಕ್ಕಿಂತ ಯುದ್ಧ ಮಾಡದೇ ಇರೋದೇ ಉತ್ತಮ ಅನ್ನುವಂಥ ಭಾವನೆಯಲ್ಲಿದ್ದವನು ಈಗ ಸ್ವಲ್ಪ ಬದಲಾವಣೆ ಆಗುವಂಥ ಭಾವನೆಗೆ ಬಂದಿದ್ದಾನೆ. ಆದರೂ ಇನ್ನು ಯುದ್ಧ ಮಾಡುವಂಥ ಭಾವನೆ ಅವನಲ್ಲಿ ಬರಲಿಲ್ಲ. ಧರ್ಮ ಸಂಸ್ಥಾಪನೆಗೋಸ್ಕರ ಭಗವಂತ ನನಗೆ ಇಂಥ ಒಂದು ಯುದ್ಧದ ದಾರಿಯನ್ನು ತೋರಿಸ್ತಾ ಇದ್ದಾನೇನೋ ಅನ್ನುವಂಥ ಒಂದು ಭಾವನೆಯನ್ನು ಆ ಶೋಕದಲ್ಲೂ ಕೂಡ ಇಟ್ಕೊಂಡಿದ್ದಾನೆ. ಆಗ ಈ ಪರಿಸ್ಥಿತಿಯನ್ನು ಕುರಿತು ಇತ್ತ ಕಡೆ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಸಂಜಯ ಉವಾಚ ಏವ ಮುಕ್ತ ಹೃಷೀಕೇಶಂ ಗುಡಾಕೇಶ ಪರಂತಪಃ ನ ಯೋಚ್ಯ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ಶತ್ರುಗಳಿಗೆ ಸಂತಾಪವನ್ನು ಉಂಟು ಮಾಡುವಂಥ ಈ ಅರ್ಜುನ, ಅಂದರೆ ಎಂಥ ಶತ್ರುಗಳನ್ನಾದರೂ ಕೂಡ ಸಂಹಾರ ಮಾಡಿ ಅವರಿಗೆ ಸಂತಾಪವನ್ನು ಉಂಟು ಮಾಡುವಂಥ ಅರ್ಜುನ ಈ ರೀತಿಯಲ್ಲಿ ಶ್ರೀಕೃಷ್ಣನಿಗೆ ತಿಳಿಸಿ, ನನಗೆ ಯುದ್ಧ ಬೇಡಪ್ಪ ನನಗೆ ಅಂಥೇಳಿ ಸುಮ್ಮನೆ ಆದ. ಕೊನೆಗೂ ಕೂಡ ಯುದ್ಧ ಬೇಡ ಅನ್ನುವಂಥ ಮನಸ್ಥಿತಿಯಲ್ಲೇ ಶ್ರೀಕೃಷ್ಣ ಇದ್ದಾನೆ ಅಂಥೇಳಿ ಧೃತರಾಷ್ಟ್ರನಿಗೆ ಸಂಜಯ ಹೇಳಿ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ. ತಮುವಾಚ ಹೃಷೀಕೇಶಃ ಪ್ರಸಹನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಈ ಎರಡೂ ಸೈನ್ಯಗಳ ಮಧ್ಯದಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತಾ ಇರುವಂಥ ಅರ್ಜುನನನ್ನು ಕುರಿತು ಶ್ರೀಕೃಷ್ಣ ನಗುತ್ತ, ಸಂಕಟ ಪಡ್ತಾ ಇರ್ತಕ್ಕಂಥ ಅರ್ಜುನ, ನಗುವನ್ನು ಮುಖದಲ್ಲಿ ತಂದುಕೊಂಡಿರ್ತಕ್ಕಂಥ ಶ್ರೀಕೃಷ್ಣ, ಎರಡೂ ದೃಶ್ಯಗಳನ್ನು ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಾ ಇದ್ದಾನೆ. ನಗು ನಗುತ್ತಾ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಏನು ಹೇಳ್ತಾನೆ ಅರ್ಜುನನಿಗೆ ಶ್ರೀಕೃಷ್ಣ ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ನಮಸ್ಕಾರ.